ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Sudee studio YouTube channel. ನಿಮ್ಮ ಒಂದು Instagram ಹ್ಯಾಕ್ ಆಗಿದೆಯೋ ಇಲ್ಲೋ, ಮತ್ತು ನಿಮ್ಮ ಒಂದು Instagramಲ್ಲಿ ಮೆಸೇಜ್ ಮಾಡ್ತಾ ಇರೋದು ಮತ್ತು ಅದನ್ನೆಲ್ಲ ಬೇರೆಯವ್ರು ನೋಡ್ತಾ ಇದ್ದಾರೆ ಅಂತಂದರೆ ಬೇಗ ಬೇಗ ಇದನ್ನ ನೀವು ಈ ಒಂದು ಸೆಟ್ಟಿಂಗ್ನ ನೀವು ಚೆಕ್ನ ಚೆಕ್ನ ಮಾಡಿಕೊಂಡ್ರೆ ಅಂತಂದರೆ ನಿಮಗೆ ಫಾರ್ ಗೊತ್ತಾಗ್ಬಿಡುತ್ತೆ ಯಾರು ನೋಡ್ತಾ ಇದ್ದಾರೆ ಯಾರು ನೋಡ್ತಾ ಇಲ್ಲ ಅಂತಂದು. ಸೊ ಯಾಕೆ ತಡ, ಬನ್ನಿ ವೀಡಿಯೋಸ್ನ ಶುರು ಮಾಡೋಣ. ಬೇಗ ಬೇಗ ಹೇಳಿ ಮುಗಿಸ್ತಾ ಇರ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಒಂದು ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋಸ್ನ ಶುರು ಮಾಡೋಣ.
ಈಗ ನಿಮ್ಮ ಒಂದು ಫೋನ್ ಸ್ಕ್ರೀನ್ ಮೇಲೆ ಬಂದುಬಿಟ್ಟು ಇಲ್ಲಿ ನೀವು Instagram ಅಕೌಂಟ್ನ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. Instagram ಅಕೌಂಟ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕಂತ ಹೇಳ್ತೀನಿ. ಪೂರ್ತಿ Instagram ಅಕೌಂಟ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ಪ್ರೊಫೈಲ್ ಆಪ್ಷನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಅಂತಂದರೆ ಇಲ್ಲಿ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ, ಸರಿನಾ? ಈ ಥರ ಇಂಟರ್ಫೇಸ್ ಬಂತು ಅಂದರೆ ಇಲ್ಲಿ ನಿಮಗೆ ತ್ರೀ ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ರೆ ಅಂತಂದರೆ ನಿಮಗೆ ಅಕೌಂಟ್ ಸ್ಟೇಟಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ಬಿಟ್ಟು ನೋಡ್ಬೋದು, ಇಲ್ಲಿ ಅಕೌಂಟ್ ಸ್ಟೇಟಸ್ ಅಂತ ಅಕೌಂಟ್ ಸ್ಟೇಟಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಅಂತಂದರೆ ನಿಮ್ಮ ಒಂದು Instagramಲ್ಲಿ ನಿಮ್ಮ ಒಂದು Instagram ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ನಿಮ್ಮ ಒಂದು Instagram ಸೀಕ್ರೆಟ್ಸ್ ಮೆಸೇಜ್ ಎಲ್ಲ ಬೇರೆಯವ್ರಿಗೆ ಹೋಗ್ತಾ ಇರುತ್ತೆ. ಇಲ್ಲಿ ಏನಾದರೂ red mark, red tick mark ಮತ್ತು ರೆಡ್ಡು ರೆಡ್ ಬಂತು ಅಂತಂದರೆ ನಿಮ್ಮ ಒಂದು ಮೆಸೇಜಸ್ ಬೇರೆಯವ್ರು ನೋಡ್ತಾ ಇದ್ದಾರೆ ಅಂತ ಅಂತ ಅರ್ಥ. ಬೇಗ ಬೇಗನೆ ಈ ಥರ ನೀವು ನೋಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ.
ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ love you, take care, bye. Jai Shriram.